ನಮಸ್ತೆ ಎಲ್ರಿಗೂ. ನಾನಿವತ್ತೊಂದು ವಿಷಯದ ಬಗ್ಗೆ ಮಾತಾಡೋಣ ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಆ ವಿಷಯ ಅಂತ ಅಂದರೆ, ಒಂದು ದಿವಸ ನನಗೆ ಬ್ಯಾಂಕಲ್ಲಿ ಕೆಲಸ ಇದೆ ಅಂತೇಳಿ ಬ್ಯಾಂಕ್ ಹೋದೆ. ಆ ಬ್ಯಾಂಕ್ ಹೆಸರೇನು ಬೇಡ ಇವಾಗ. ಆ ಬ್ಯಾಂಕಲ್ಲಿ ನನಗೆ ಸ್ವಲ್ಪ ಕೆಲಸ ಇತ್ತು. ನಾನು ಕರೆಕ್ಟಾಗಿ ಲಂಚ್ ಟೈಮ್ಗೆ ಹೋದೆ. ಲಂಚ್ ಟೈಮ್ಗೆ ಹೋದಾಗ ಮೇಡಮ್ ಇರಲಿಲ್ಲ, ಲಂಚ್ಗೆ ಹೋಗಿದ್ದರು. ನಾನು ಸ್ವಲ್ಪ ಟೈಮ್ ವೆಯ್ಟ್ ಮಾಡಬೇಕಾಗಿತ್ತು. ಕುತ್ಕೊಂಡಿದ್ದೆ. ಕುತ್ಕೊಂಡಿರೋ ಟೈಮ್ನಲ್ಲಿ ಸ್ವಲ್ಪ ದೂರದಲ್ಲೇ ಒಂದು ಅಜ್ಜಿ ಮತ್ತು ಇನ್ನೊಬ್ರು ಯಾರೋ ಆಪೋಸಿಟ್ ಮನುಷ್ಯ ಒಬ್ಬ ಕುತ್ಕೊಂಡಿರ್ತಾರೆ. ಆ ಟೈಮಲ್ಲಿ ಅಜ್ಜಿ ಅಳೋ ಥರ ಇರ್ತಾರೆ, ಆಯಪ್ಪ ಏನೋ ಸಮಾಧಾನ ಮಾಡೋ ಥರ ಇರ್ತಾರೆ. ನಾನು ಸ್ವಲ್ಪ ದೂರದಲ್ಲಿ ಕುತ್ಕೊಂಡಿದ್ನಲ್ಲ, ಹತ್ರ ಬಂದು ಕುತ್ಕೊಳ್ತೀನಿ, ಏನಾಗ್ತಾ ಇದೆ ಇಲ್ಲಿ ಅಂತ ಹೇಳಿ. ಹತ್ರ ಬಂದು ನೋಡಿದರೆ ಹೌದು, ಅದೇ ಅದೇ ಥರ ಅಜ್ಜಿ ಈಗ ಆಗಬಾರ್ದಿತ್ತು, ಈಗ ಆಗೋಯ್ತು, ಏನು ಮಾಡೋದು, ನಮಗೆ ಇರೋದು ಅವನೊಬ್ಬನೇ ಮಗ ಅಂತ ಅಳ್ತಾ ಅಳೋ ಅಳ್ತಾ ಇಲ್ಲ, ಅಳೋ ಥರ ತುಂಬ ಸ್ಯಾಡಾಗಿದ್ದಾರೆ. ಅದಕ್ಕೆ ಈ ಅಪ್ಪ ಸಮಾಧಾನ ಮಾಡ್ತಾ ಇದ್ದಾರೆ. ಹೌದು, ಹೀಗಾಗಬಾರ್ದಿತ್ತು, ನಿಮ್ಮನ್ನ ನೋಡಿದರೆ ನನಗೆ ತುಂಬ ಬೇಜಾರು ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಕೈಯಲ್ಲಿ ಮಾತ್ರ ಅವನ ಕೈ ಚಳಕ ತೋರಿಸ್ತಾ ಇದ್ದಾನೆ. ಏನಪ್ಪ ಅಂತಂದರೆ, ಅಜ್ಜಿ ಒಂದಷ್ಟು ಒಡವೆ ತಗೊಂಡು ಹೋಗಿದ್ದಾರೆ. ಒಡವೆ ತಗೊಂಡೋಗಿ ಸಾಲ ತಗೊಳ್ಳೋದಿಕ್ಕಂತೇಳಿ ಬ್ಯಾಂಕಿಗೆ ಹೋಗಿರ್ತಾರೆ. ಆ ಬ್ಯಾ ಒಡವೆ ಇಡೋದಿಕ್ಕಂತೇಳಿ ಅಜ್ಜಿ ಬ್ಯಾಂಕಿಗೆ ಹೋಗಿದ್ದಾರೆ. ಆ ಬ್ಯಾಂಕಲ್ಲಿ ಅದೇ ಮೇಡಮ್ ಎಲ್ಲ ಮೇಡಮು ಒಬ್ರನ್ನ ಬಿಟ್ಟು ಎಲ್ಲ ಊಟಕ್ಕೆ ಹೋಗಿದ್ದಾರೆ. ಈ ಅಪ್ಪ ಮಾತ್ರ ಅಜ್ಜಿ ಹತ್ರ ಮಾತಾಡಿಕೊಂಡು ಸಮಾಧಾನ ಹೇಳೋ ಥರ ಕುತ್ಕೊಂಡಿದ್ದಾನೆ. ಅಜ್ಜಿ ಹತ್ರ ಎಲ್ಲ ಒಡವೆ ಈಸ್ಕೊಂಡು ಆ ತರ್ಬಕಲ್ಲಿ ಇರುತ್ತಲ್ಲ ಅದಕ್ಕೆ ಉಜ್ತಾ ಇದ್ದಾರೆ, ಉಜ್ತಾ ಇದ್ದಾರೆ, ಉಜ್ತಾ ಇದ್ದಾರೆ. ಅಜ್ಜಿಗೇನೋ ಅದ್ರ ಬಗ್ಗೆ ಅರಿವಿಲ್ಲ. ಏನೋ ಪಾಪ ನನ್ನ ನೋಡಿ ಕನಿಕರ ತೋರಿಸ್ತಾ ಇದ್ದಾರೆ ಅಂತ ಅಜ್ಜಿ ಅನ್ಕೊಳ್ತಿದ್ದಾರೆ. ಆದರೆ ಅವನು ಕಳ್ಳ, ಕನಿಕರ ತೋರಿಸ್ತಾ ಇಲ್ಲ. ಅದು ಅಜ್ಜಿಗೆ ಅರ್ಥ ಆಗ್ತಾ ಇಲ್ಲ. ಅದು ಚಿನ್ನ ಉಜ್ಜಿ ಉಜ್ಜಿ ಒಂದೊಂದು ಪಕ್ಕದಲ್ಲಿ ಎಲ್ಲ ಕಡೆ ಹುಚ್ತಾ ಇದ್ದಾನೆ, ಮಡ್ಸ್ತಾ ಇದ್ದಾನೆ, ಹುಚ್ತಾ ಇದ್ದಾನೆ. ಎಲ್ಲ ಒಡವೆ ಒಂದು ಐದಾರು ಒಡವೆ ಇರುತ್ತೆ ಅಜ್ಜಿ ಹತ್ರ, ಉಜ್ಜಿ ಉಜ್ಜಿ ಪಕ್ಕದಲ್ಲಿ ಇಡ್ತಾ ಇದ್ದಾರೆ. ಆಮೇಲೆ ಅಜ್ಜಿ ತಾಳಿ ಕೂಡ ತೆಗೆದು ಕೊಟ್ಟಿರ್ತಾರೆ, ಅವ್ರದ್ದು ಮಾಂಗಲ್ಯ ಸರ ಕೊಟ್ಟಿರ್ತಾರೆ. ತಾಳಿ ಬಿಟ್ಬಿಟ್ಟು ಅಲ್ಲಲ್ಲೇ ಮಡ್ಸ್ತಾ ಇದ್ದಾರೆ, ಉಜ್ತಾ ಇದ್ದಾರೆ, ಮಡ್ಸ್ತಾ ಇದ್ದಾರೆ, ಉಜ್ತಾ ಇದ್ದಾರೆ. ಯಾಕೆ ಉಜ್ತಾರೆ ಅವರು ಅಲ್ವಾ? ಸೇಟು ಅಂದರೆ ಅವ್ರು ಅದೇ ಬಿಸ್ನೆಸ್ಸಲ್ಲಿ ಇರ್ತಾರೆ, ನೋಡಿದ ತಕ್ಷಣ ಗೊತ್ತಾಗಬೇಕು, ಅಥವಾ ಒಂದು ಕಡೆ ಉಜ್ಜಿದ್ರೆ ಗೊತ್ತಾಗಬೇಕು. ಆದರೆ ಅವ್ರು ಎಲ್ಲ ಕಡೆ ಉಜ್ತಾ ಇದ್ದಾರೆ, ಅಜ್ಜಿಗೆ ಗೊತ್ತಾಗ್ತಾ ಇಲ್ಲ. ಅಜ್ಜಿಗೆ ಏನೋ ಒಳ್ಳೇದು ಮಾಡ್ತಾ ಇದ್ದಾನೆ ಅನ್ನೋ ಥರ ಅಜ್ಜಿಗೆ ಪ್ರೀತಿ ಮಾತು, ಕನಿಕರದ ಮಾತು ಮಾತಾಡ್ತಾ ಇದ್ದಾನೆ, ಅಜ್ಜಿಗೆ ಗೊತ್ತಾಗ್ತಾನೆ ಇಲ್ಲ. ನಾನು ನೋಡೋಷ್ಟು ನೋಡಿಬಿಟ್ಟು ಅಲ್ಲ ಹತ್ರ ಹೋಗ್ಬಿಟ್ಟು, ಅಜ್ಜಿ ಬನ್ನಿ ಅಲ್ಲಿ ನಿಮ್ಮನ್ನ ಯಾರೋ ಕರೀತಾ ಇದ್ದಾರೆ ಅಂತ ಹೋಗಿ ಅಜ್ಜಿನ ಕರಿತೀನಿ. ಅಜ್ಜಿ ಯಾರಮ್ಮ, ನಾನು ಒಬ್ಬಳೇ ಬಂದಿರೋದು ಅಂತ ಅಜ್ಜಿ ಹೇಳ್ತಾರೆ. ಇಲ್ಲ, ನೀವು ನಿಮ್ಮ ನಿಮ್ಮದು ಜ್ಞಾನ ಎಲ್ಲಿದೆ, ಅವ್ನು ನೋಡಿ ಚಿನ್ನ ಎಲ್ಲ ಉಜ್ಕೊಳ್ತಾ ಇದ್ದಾನಲ್ವಾ, ಎಲ್ಲ ಉಜ್ಜಿದ್ರೆ ಕಮ್ಮಿ ಆಗೋಗ್ಬಿಡುತ್ತೆ ನಿಮಗೆ, ಅವ್ನ ಮಾತು ಕೇಳಬೇಡಿ, ಅವನೇನು ಕನಿಕರ ತೋರಿಸೋದು, ನಿಮ್ಮನ್ನ ನೋಡಿ ಏನು ಕನಿಕರ ತೋರಿಸ್ತಾನೆ ಅವನು, ಏನು ಕನಿಕರ ತೋರಿಸಿ ಒಂದು ಐದು ಹತ್ತು ಸಾವಿರ ನಿಮ್ಗೆ ಹೆಚ್ಚಿಗೆ ಕೊಡ್ತಿದ್ದಾನ ಇಲ್ವಲ್ಲ, ನಿಮ್ಮದು ಒಡವೆಯಿಂದನೇ ಅವನು ಒಂದು ಐದು ಹತ್ತು ಸಾವಿರ ಮಾಡ್ಕೊಳ್ತಾನೆ. ಯಾಕಂದರೆ ಚಿನ್ನ ಉಜ್ಕೊಂಡ್ರೆ ಒಂದೊಂದು ಗ್ರಾಮ್ಗಟ್ಟಲೆ ಹುಚ್ಕೊಂಡಿಲ್ಲ ಅಂತ ಅಂದ್ರೂ ಒಂದು ಮಿಲಿ ಆ ಥರ ಎರಡು ಮಿಲಿ ಮೂರು ಮಿಲಿ ಒಂದೊಂದು ಒಡವೆಯಲ್ಲೂ ಹುಚ್ಕೊಳ್ತಾ ಹೋದರೆ ಅವ್ರಿಗೆ ಅದರಲ್ಲೇ ಐದಾರು ಸಾವಿರ ರೂಪಾಯಿ ಸಿಕ್ಬಿಡುತ್ತೆ. ಈ ಬಡವರು ನಮ್ಮಂಥವ್ರು ಏನು ಮಾಡ್ತೀವಿ, ಬ್ಯಾಂಕಲ್ಲಿ ಒಂದು ರೂಪಾಯಿ ಕಮ್ಮಿ ಸಿಗುತ್ತೆ, ಸೇಟುಗಳ ಹತ್ರ ಹೋದರೆ ಒಂದು ರೂಪಾಯಿ ಜಾಸ್ತಿ, ಬ್ಯಾಂಕಲ್ಲಿ ಇಟ್ಟರೆ ಒಂದು ರೂಪಾಯಿ ಕಮ್ಮಿ ಅಂತ ಹೇಳಿಬಿಟ್ಟು ನಾವು ಬ್ಯಾಂಕ್ ಹತ್ರ ಹೋಗ್ತೀವಿ. ಕೆಲವು ಬ್ಯಾಂಕ್ಗಳಲ್ಲಿ ಕೆಲವು ಮನುಷ್ಯಗಳು ಪ್ರೀತಿ ತೋರಿಸೋ ಥರ ನಾಟಕ ಆಡ್ತಾರೆ, ಆದರೆ ಒಳಗೊಳಗೇನೆ ಈ ಥರ ಕಳಬುದ್ಧಿ ಮಾಡ್ತಾರೆ. ಒಂದು ಐದು ಒಡವೆಯಲ್ಲೂ ಕೂಡ ಒಂದಷ್ಟು ಚಿನ್ನ ಹುಚ್ಕೊಂಡ್ರೆ ಅವ್ರಿಗಲ್ಲೇ ಐದು ಹತ್ತು ಸಾವಿರ ಆಗ್ಬಿಡುತ್ತೆ. ಅದನ್ನು ನಾವು ಗಮನಿಸೋದೇ ಇಲ್ಲ. ಅವರು ಅದೇ ಬಿಸ್ನೆಸ್ಸಲ್ಲಿ ಇರೋರು ಯಾಕೆ ಅಷ್ಟೊಂದೆಲ್ಲ ಹುಚ್ಚಬೇಕು? ಹಾಲ್ ಮಾರ್ಕ್ ಇರುತ್ತಲ್ವ, ಮಾರ್ಕ್ ಇರೋ ಚಿನ್ನ ನೋಡಿದ್ಮೇಲೆ ಓಕೆ ಇದು ಪ್ಯೂರ್ ಚಿನ್ನ ಅಂತ ಹೇಳಿಬಿಟ್ಟು ಅವರು ಸೆಲೆಕ್ಷನ್ ಮಾಡಿ ವೆಯ್ಟ್ ನೋಡಿ ಅವ್ರಿಗೆ ಅಮೌಂಟ್ ಕೊಡಬೇಕು. ಬ್ಯಾಂಕ್ ಮುಂದೆ ಅತ ಯಾರು ಬ್ಯಾಂಕ್ ಸಿಬ್ಬಂದಿ ಇರ್ತಾರಲ್ಲ ಅವ್ರ ಮುಂದೆ ಇವರು ಈ ಥರ ಮಾಡಲ್ಲ. ಅವ್ರು ನಾವು ಹೋಗೋದು ಬ್ಯಾಂಕ್ಗಳಲ್ಲಿ ಒಂದು ರೂಪಾಯಿ ಸಿಗಲಿ ಅಥವಾ ಹೊರಗಡೆ ಒಂದು ರೂಪಾಯಿ ಜಾಸ್ತಿ ಇದೆ ಅಂತ ಹೇಳಿ ಹೋಗ್ತೀವಿ. ಆದರೆ ಕೆಲವು ಬ್ಯಾಂಕ್ಗಳಲ್ಲಾಗಲಿ ಕೆಲವು ಸೇಟು ಅಂಗಡಿಗಳಲ್ಲಾಗಲಿ ನಮಗೆ ಗೊತ್ತಿಲ್ದಂಗೆ ಚಿನ್ನನ ಹುಚ್ಕೊಂಡು ಅವ್ರು ಇಟ್ಕೊಳ್ತಾರೆ. ನಾವು ಸರಿಯಾಗಿ ಅಬ್ಸರ್ವ್ ಮಾಡಿ ಅವ್ರ ಮೇಲೆ ಒಂದು ಕಣ್ಣು ಇಟ್ಟೇ ಇರಬೇಕು. ಇಲ್ಲ ಅಂದರೆ ಎಲ್ಲ ಕಡೆ ಏಮಾರ್ಸೋದು ಇದ್ದೇ ಇರುತ್ತೆ. First of all hallmark pure ಚಿನ್ನ ಅಂತ ಹೇಳಿ ನಮ್ಗೆ ಅವ್ರು ಚಿನ್ನ ಕೊಟ್ಟಿರ್ತಾರೆ, ಮತ್ತೆ ಚೆಕ್ ಮಾಡೋ ಅವಶ್ಯಕತೆ ಏನಿದೆ ಅಲ್ವಾ? ಟ್ವೆಂಟಿ ಫೋರ್ ಕ್ಯಾರೆಟರ್ ಚಿನ್ನದಲ್ಲಿ ಪ್ಯೂರ್ ಚಿನ್ನ ಅಂತ ಹೇಳಿಬಿಟ್ಟು ಹಾಲ್ ಮಾರ್ಕ್ ಇದೆ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಮತ್ತೆ ಸೆಟು ಅಂಗಡಿಗೆ ಹೋಗ್ರಿ ನೀವು, ಇದಕ್ಕೋಗಿ ಬ್ಯಾಂಕಿಗೆ ಹೋಗಿ ಅವರು ಚೆಕ್ ಮಾಡ್ತಾರೆ. ಅಂದರೆ ಚೆಕ್ ಮಾಡೋ ನೆಪದಲ್ಲಿ ಅವ್ರು ಚಿನ್ನ ಹುಚ್ಕೊಳ್ತಾರೆ, ಅದು ನಮ್ಮ ಗಮನಕ್ಕೆ ಬರಲ್ಲ. ಇದನ್ನು ನಾನು ಏನಕ್ಕಪ್ಪ ಮಾಡ್ತಿದ್ದೀನಿ ವಿಡಿಯೋ ಅಂತ ಹೇಳಿದ್ರೆ, ನಂತರ ಅಥವಾ ಅಜ್ಜಿ ಥರ ಹೇಮಾರೋದು ತುಂಬ ಕಡೆ ಏಮಾರಿರ್ತೀವಿ. ಹಾಗಾಗಿ ಯಾರು ಹೇಮಾರಬಾರ್ದು ಏಮಾರಬಾರ್ದು ಅಂತ ಹೇಳಿ ನಾವು ಒಂದು ಸಾವಿರ ಉಳ್ಸೋಕ್ಕೋಗಿ ಐದು ಹತ್ತು ಸಾವಿರ ಕಳ್ಕೊಂಡು ಬಿಡ್ತೀವಿ. ಅದು ನಮ್ಮ ಅರಿವಿಗೆ ಬರಲ್ಲ, ನಮ್ಗೆ ಗೊತ್ತಾಗೋದೇ ಇಲ್ಲ. ಹಾಗಾಗಿ ಇದು ಯಾರಿಗಾದ್ರೂ ಯೂಸ್ಫುಲ್ ಆಗ್ಬೋದು ಅಂತ ಹೇಳಿಬಿಟ್ಟು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಆಮೇಲೆ ಅಜ್ಜಿ ಬ್ಯಾಂಕ್ ಮೇಡಮ್ ಬರೋ ತನಕ ಅವ್ರ ಕೈಯಲ್ಲಿ ಒಡವೆ ಏನು ಕೊಡಲ್ಲ, ಮೇಡಮ್ ಹತ್ರ ಕೊಟ್ಬಿಟ್ಟು ದುಡ್ಡು ತಗೊಂಡು ಹೋಗ್ತಾರೆ. ಆ ಥರ ಎಲ್ಲ ಕಡೆ ಕಳ್ಳರುಗಳು ಇರ್ತಾರೆ.